ಚಿಂತಾಮಣಿ ತಾಲೂಕು ಕಸ್ಬಾ ಹೋಬಳಿ ಚಿಕ್ಕಸಂದ್ರ ಗ್ರಾಮದಲ್ಲಿ ಗಂಗಾ ಜಾತ್ರೆಯನ್ನು ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಗಂಗಾ ಜಾತ್ರೆ ನಡೆದಿದ್ದು, ನಾಡಿನ ಸಮಸ್ತ ಜನತೆಗಳು ಗಂಗಾ ಮಾತೆ ಗ್ರಾಮದಲ್ಲಿ ಶಾಂತಿ, ನೆಮ್ಮದಿ ಜೊತೆಗೆ ಉತ್ತಮ ಮಳೆ ಬೆಳೆ ಆಗಲಿ ಎಂದು ಗ್ರಾಮಸ್ಥರು ತಿಳಿಸಿದರು. ಗ್ರಾಮದಲ್ಲಿ ಪ್ರಮುಖ ಬೀದಿಗಳಲ್ಲಿ ಬಂದೂಕುದೊಂದಿಗೆ ಮೆರವಣಿಗೆ ಮಾಡಿ ದೇವತೆಗೆ ವಿಶೇಷ ಪೂಜೆ ನಡೆಸಿದರು.
ಓಪಿಯಂ ವಾರ್ ಸಂದರ್ಭದಲ್ಲಿ ಡ್ರಗ್ಸ್ ಉಪಯೋಗಿಸೋದನ್ನ ಡಿಸ್ಮ್ಯಾಂಟಲ್ ಮಾಡಿದ್ದಕ್ಕೆ ಯುನೈಟೆಡ್ ನೇಷನ್ಸ್ ಈ ಜೂನ್ 26 ಅನ್ನು ಆಂಟಿ ಡ್ರಗ್ಸ್ ಡೇ ಆಗಿ ಮಾಡಿದೆ. ಸ್ವಲ್ಪ ಮೇಲಿನವರು ಸುಮ್ಮನೆ ಇರ್ತೀರಾ? ಇದಕ್ಕೆ ಏಜ್ ಲಿಮಿಟ್ ಇಲ್ಲ, ಜೆಂಡರ್ ಡಿಫರೆನ್ಸ್ ಇಲ್ಲ, ಯಾರಿಗೆ ಬೇಕಾದರೂ ಈ ಅಡಿಕ್ಷನ್ ಆಗ್ಬೋದು. ಇದರಿಂದ ಸುಮಾರು ಸೆಲೆಬ್ರಿಟಿಗಳು, ಸಾಧಾರಣ ವ್ಯಕ್ತಿಗಳು, ಮಹಿಳೆಯರು, ವಿದ್ಯಾರ್ಥಿಗಳು ಪ್ರತಿನಿತ್ಯ ಬಲಿ ಆಗ್ತಾನೆ ಇದ್ದಾರೆ. ಕೆಲವೊಂದು ಸಂದರ್ಭಗಳಲ್ಲಿ ಕೆಲವೊಂದು ವಿದ್ಯಾರ್ಥಿಗಳು ಸಹ ಅದು ಬಲಿಯಾಗುವುದರ ಜೊತೆಗೆ ಇದನ್ನ ಟ್ರೇಡ್ ಆಗಿ, ವ್ಯಾಪಾರವಾಗಿ ಸಹ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನಾವು ಜೂನ್ 26 ಒಂದೇ ಅಲ್ಲ, ಪ್ರತಿದಿನ ಪ್ರತಿದಿನ ಆಂಟಿ ಡ್ರಗ್ಸ್ ಡೇನೆ ನಾವು ಅಂತ ಭಾವಿಸ್ಬೇಕು. ಇದು ಒಂದೇ ದಿವಸ ಅಲ್ಲ. ಡ್ರಗ್ಸ್ಗೆ ಇಂಪ್ಯಾಕ್ಟ್ ಏನಿರುತ್ತೆ, ಡ್ರಗ್ಸ್ ಯಾವ ರೀತಿ ಬರುತ್ತೆ, ಯಾವ ರೀತಿ ಸಿಗುತ್ತೆ, ನಮ್ಮ ಹಳ್ಳಿ ಭಾಷೆಯಲ್ಲಿ, ನಮ್ಮ ತಾಲೂಕು ಲೆವೆಲಲ್ಲಿ ಡ್ರಗ್ಸ್ ಅಂದ್ರೆ ಮೋಸ್ಟ್ ಅಫೆಕ್ಟ್ ಆಗೋದು ಗಾಂಜಾ. ಗಾಂಜಾ ಸೇವನೆ ಮತ್ತೆ ಇನ್ನೂ ಕೆಲವೊಂದು ಸ್ಲಮ್ ಏರಿಯಾದಲ್ಲಿ ಸೊಲ್ಯೂಷನ್ ಇನ್ಹೇಲ್ ಮಾಡೋದು ಸಹ ಉಪಯೋಗ ಮಾಡ್ತಾರೆ.
ಕೆಲವರು ಮೆಡಿಕಲ್ ಸ್ಟೋರಲ್ಲಿ ಕೆಲವು ಮೆಡಿಸನ್ ತಗೊಂಡು ಸಹ ಅದನ್ನ ಓವರ್ ಡೋಸೇಜ್ ಮಾಡಿ ಡ್ರಗ್ಸ್ಗೆ ಅಡಿಕ್ಟ್ ಆಗ್ತಾ ಇದ್ದಾರೆ. ಇದರಿಂದ ಯುವತ ಭವಿಷ್ಯತ್ತು ನಾಶವಾಗುವುದಲ್ಲದೆ ಮೋಸ್ಟ್ ಆಫ್ the ಕ್ರೈಮ್ಸ್ಗೆ ಇದು ದಾರಿ ತೀರುತ್ತೆ. ನಮ್ಮ ಸರ್ವೀಸಲ್ಲಿ ಎಕ್ಸ್ಪೀರಿಯನ್ಸ್ ಮೇಲೆ ಹೇಳ್ತಿದ್ವಿ, ಡ್ರಗ್ಸು ಡ್ರಿಂಕ್ಸ್ ಮಾಡಿದ ವ್ಯಕ್ತಿ ಮಾತ್ರನೇ ಕ್ರೈಮ್ ಮಾಡ್ತಾನೆ. ಅದಕ್ಕೆ ಪ್ರತಿಯೊಬ್ಬರು ಸಹಕಾರ ಮಾಡಬೇಕು. ಪ್ರತಿಯೊಬ್ಬ ಸ್ಟೂಡೆಂಟು, ಪ್ರತಿಯೊಬ್ಬ ವ್ಯಕ್ತಿಯು ಸಹ ಡ್ರಗ್ಸ್ ಎಲ್ಲಿ ಮಾರ್ತಿದ್ರು ಸಹ, ಡ್ರಗ್ಸ್ ಎಲ್ಲಿ ಟ್ರಾನ್ಸ್ಪೋರ್ಟ್ ಆಗ್ತಿದ್ರು, ಡ್ರಗ್ಸ್ ಸೇವನೆ ಮಾಡ್ತಿದ್ರು ಸಹ ಇಮ್ಮಿಡಿಯೇಟ್ ಆಗಿ ಪೊಲೀಸರಿಗೆ ಮಾಹಿತಿ ನೀಡಿ ಸಹಕಾರ ಕೊಡಬೇಕು. ಸೊ ಇದ್ರ ಜೊತೆಗೆ ಕೆಲವೊಂದು ವಿಷಯಗಳಲ್ಲಿ ಈ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಜೊತೆ ನಾವು ಕೆಲವು ಮಾಹಿತಿಗಳನ್ನು ಹಂಚಿಕೊಳ್ಳೋಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ. ಫಸ್ಟ್ ನಾವು ರೆಸ್ಪೆಕ್ಟ್ ಕೊಡಬೇಕಾಗಿರೋದು ತಂದೆ ತಾಯಿಯರಿಗೆ. ನಾವು ಯಾವ ದೇವಸ್ಥಾನಕ್ಕೆ ಹೋಗ್ಬೇಕಾಗಿಲ್ಲ, ಯಾವ ಮಸೀದಿಗೆ ಹೋಗ್ಬೇಕಾಗಿಲ್ಲ, ಯಾವ ಚರ್ಚ್ಗೂ ಹೋಗ್ಬೇಕಾಗಿಲ್ಲ. ಮುಖ್ಯವಾಗಿ ತಂದೆ ತಾಯಿಯವ್ರನ್ನ ಯಾರು ರೆಸ್ಪೆಕ್ಟ್ ಕೊಡ್ತಾರೋ ಡೆಫಿನೆಟ್ ಆಗಿ ಫ್ಯೂಚರಲ್ಲಿ ಅವರೇ ಉದ್ಧಾರ ಆಗೋದು. ಯಾಕಂದ್ರೆ ನೀವು ತಾಯಿ ಗರ್ಭದಲ್ಲಿದ್ದಾಗ ನಿಮಗೋಸ್ಕರ ಎಷ್ಟೋ ಸ್ಯಾಕ್ರಿಫೈಸ್ ಮಾಡ್ತಾರೆ. ಐಸ್ ಕ್ರೀಮ್ ತಿಂದ್ರೆ ನಿಮಗೆ ಕೋಲ್ಡ್ ಆಗುತ್ತೆ ಅಂತ ಐಸ್ ಕ್ರೀಮ್ ಸ್ಯಾಕ್ರಿಫೈಸ್ ಮಾಡ್ತಾರೆ. ಇವೆಲ್ಲ ಮರೆತು ಬಿಟ್ಟು ಮತ್ತೆ ನೀವು ನಡೆಯೋದಕ್ಕೆ, ನಡೆಸೋದಕ್ಕೆ, ನೀವು ಯಾವ ಸ್ಕೂಲ್ ಸೇರಬೇಕು, ಯಾವ ಡ್ರೆಸ್ ಹಾಕಬೇಕು, ಅಯ್ಯೋ ನನ್ನ ಮಗು ಇನ್ನೂ ಬಂದಿಲ್ಲ ಸ್ಕೂಲಿಂದ ಅಂತ ನೀವು ಬರೋವರೆಗೂ ಸುಮಾರು ತಾಯಂದಿರು ಊಟವನ್ನು ಮಾಡಲ್ಲ. ಬರ್ತಾ ಬರ್ತಾ ನಾವು ಏನಾಗ್ತೀವಿ, 10 years, 12 years, 15 years ಆದಮೇಲೆ ತಂದೆ ತಾಯಿಯರನ್ನೇ ಮರ್ತು ಬಿಡ್ತೀವಿ. ಅದು ಮಹಾ ದುರದೃಷ್ಟಕರ. ಇನ್ನೊಂದು ವಿಷಯದಲ್ಲಿ ಹೇಳಬೇಕಂದ್ರೆ ನಮ್ಮ ಅವಿಭಾಜ್ಯತ ಕೋಲಾರ ಜಿಲ್ಲೆ ವಿದ್ಯಾಭ್ಯಾಸಕ್ಕೆ, ಗೌರ್ಮೆಂಟ್ ಕೆಲಸಗಳಿಗೆ ತುಂಬ ಹೆಸರುವಾಸಿಯಾಗಿದೆ. Once upon a time KAS ಅಂದರೆ ಕರ್ನಾಟಕ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್ ಅಲ್ಲ, ಕೋಲಾರ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್ ಅನ್ನೋ ಹೆಸರಿತ್ತು. ಅದು ಯಾಕೆ ಇದೆ ಅಂದರೆ ನಮ್ಮ ಬಹುತೇಕ ತಾಲೂಕುಗಳು ತುಂಬ ಬರಡು ಭೂಮಿಯಿಂದ ಇದ್ದು ಮಳೆ ಬಂದ್ರೇನೆ ನಮಗೆ ಬೆಳೆ. ಆ ಛಲದಿಂದ ನಾವು ಯಾವಾಗ ಓದ್ತೀವೋ ಅವಾಗಲೇ ನಾವು ಉನ್ನತ ವ್ಯಕ್ತಿಗಳಾಗಿ ಪರಿಗಣಿಸೋಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೆ ನಾವು ನಿರ್ಭಯವಾಗಿ ಹೇಳ್ಬೋದು, lotus will bloom in mud, not Bisleri water. ಇದನ್ನು ಅರಿತುಕೊಂಡ್ರೆ ಯಾರಾದರೂ ಸಹ ಚೆನ್ನಾಗಿ ಓದ್ತಾರೆ. ಪ್ರತಿಯೊಬ್ಬರು ಈಗ ನಾನು ಅಬ್ಸರ್ವ್ ಮಾಡ್ತಿದ್ದೆ ನಿಮಗೆ ಕ್ರೇಜ್ ಹೇಗಿದೆ ಅಂತ, ಡ್ರಗ್ಸ್ ಬಗ್ಗೆ ಆಗಲಿ, ಡ್ರಿಂಕ್ಸ್ ಬಗ್ಗೆ ಆಗಲಿ, ಎಷ್ಟು ಕ್ರೇಜ್ ಇದೆ ಯೂತ್ಗೆ, ಎಷ್ಟು ಆಂಗ್ಸೈಟಿ ಇದೆ.
ಯಾವ ಡಾಕ್ಟ್ರು, ಯಾವ ಕ್ಯಾಸ್ಟ್ ಡಾಕ್ಟ್ರು ಅದು ಟ್ರೀಟ್ ಮಾಡ್ಬೇಕಂತ ನೋಡ್ತಾ ಹೋದ್ರೆ ಯಾರು ಬದುಕಕ್ಕೆ ಸಾಧ್ಯನೇ ಇಲ್ಲ. ಇದೆಲ್ಲ ನಾವು ಸೆಲ್ಫ್ ಕ್ರಿಯೇಟೆಡ್ ಅಂತ ಹೇಳಿ ನೀವೆಲ್ಲರೂ ಮನ್ಸು ಮಾಡಿ, ಕ್ಯಾಸ್ಟ್ ಇಲ್ಲ, ಜೆಂಡರ್ ಮಾತ್ರ ಇದೆ, ಒಂದು ಮೇಲ್ ಅಂಡ್ ಫಿಮೇಲ್. ಇದು ಮಾತ್ರ ದಯವಿಟ್ಟು ನೀವು ಫ್ಯೂಚರಲ್ಲಿ ಇದನ್ನ ಅಳವಡಿಸ್ಕೊಂಡು ನಾವು ಕ್ಯಾಸ್ಲೆಸ್ ಸೊಸೈಟಿಯನ್ನು ಏರ್ಪಾಡು ಮಾಡಬೇಕಾಗ್ತದೆ. ಅವರ ಋಣ ಹೇಗೆ ತೀರಿಸ್ಕೋಬೇಕು ಅನ್ನೋದೇ ಮರ್ತು ಬಿಟ್ಟು ಅವರಿಗೆ ತೀರಲಾರ್ದ ನಷ್ಟ ತರ್ತಾ ಇದ್ದೀವಿ. ಮತ್ತೆ ನಮ್ಮ ಹೌದು, first of all casteless society we can create. ಒಂದು ಆಕ್ಸಿಡೆಂಟ್ ಆದ್ರೆ ಯಾವ ಕ್ಯಾಸ್ಟ್ ಬ್ಲಡ್ ಅಂತ ಕೇಳಲ್ಲ.